ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗ್ರಾಮಾಂತರ ಉಪಾಧ್ಯಕ್ಷರಾಗಿರುವ ಶ್ರೀ ಎಚ್ ಎಸ್ ವೆಂಕಟಪ್ಪ, ಶ್ರೀ ಶ್ರೀ ಕೃಷ್ಣೋಜಿರಾವ್, ಗ್ರಾಮಾಂತರ ಕಾರ್ಯದರ್ಶಿ ಶ್ರೀ ದಾನ ಮಹೇಶ್. ಈಗ ಕಾರ್ಯಕಾರಿ ಸಮಿತಿ ಸದಸ್ಯರು ವೆಂಕಟ, ರೋಜಾ ಮಹೇಶ್, ಹಂಪ ನಾಗರಾಜ್, ಹಂಪ ನಾಗರಾಜ್, ಸೋಮಶೇಖರ್ ಚಿಕ್ಕಮರಳಿ, ಪುನೀತ್ ಎಸ್, ರಾಜು ಕಾರ್ಯ.
ಇವತ್ತು ಬಹಳ ಒಂದು ಒಳ್ಳೆಯ ಉತ್ತಮ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಸಮಾರಂಭಗೊಂಡಿದ್ದೇವೆ. ಬಹುಶಃ ಮೈಸೂರು ಸಂಘದ ಇತಿಹಾಸದಲ್ಲಿ ಅತ್ಯಂತ ಯಶಸ್ಸಿನ ದಾರಿಗೆ ತಂದುಕೊಟ್ಟಂಥ ಬಹಳಷ್ಟು ಮಂದಿ ಮಂದಿ ಹಿರಿಯ ಪತ್ರಕರ್ತರು ಈ ಸಂಘಕ್ಕೆ ನಾಂದಿ ಹಾಡಿದ್ದಾರೆ. ಆ ಒಂದು ಸಂಸ್ಕೃತಿಯನ್ನ, ಪರಂಪರೆಯನ್ನ ಮುಂದಿನ ದಿನಗಳಲ್ಲಿ ಬಂದಂಥ ಎಲ್ಲ ಪತ್ರಕರ್ತರು ಕೂಡ ಇವತ್ತು ಇಲ್ಲಿಯವರೆಗೆ ಕೊಂಡೊಯ್ದಿದ್ದಾರೆ. ಬಹುಶಃ ಆ ಒಂದು ವೃತ್ತಿ ಧರ್ಮ, ಪ್ರಾಮಾಣಿಕತೆ, ಈ ಒಂದು ಸುದ್ದಿ ಮನೆಯಲ್ಲಿ ಕೆಲಸ ಮಾಡುವಂಥ ಎಲ್ಲರ ಬದ್ಧತೆಯ ನಡುವೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಇವತ್ತು ಒಂದು ಉತ್ತಮವಾದಂಥ ಸಂಘ ಎಂಬ ಹೆಸರನ್ನ ಗಳಿಸಿದೆ. ಅದಕ್ಕೆ ಬಹಳಷ್ಟು ಮಂದಿ ಹಿರಿಯರ ಸಹಕಾರ, ಅವರು ಹಾಕಿಕೊಟ್ಟಂಥ ದಾರಿ ಪ್ರಮುಖವಾಗಿ ಕಾರಣ ಆಗಿದೆ ಅನ್ನೋದು ನನ್ನ ಭಾವನೆ. ಅದೇ ರೀತಿಯಾಗಿ ಕಳೆದ ಮೂರುವರೆ ವರ್ಷದ ಹಿಂದೆ ನಮ್ಮ ಒಂದು ಕಮಿಟಿ ಅಸ್ತಿತ್ವಕ್ಕೆ ಬಂದ ನಂತರ ಸಂ ಸಂಘವನ್ನ, ಸಂಘದ ಸದಸ್ಯರನ್ನ, ಅವರ ಹಿತವನ್ನ ಕಾಯುವ ನಿಟ್ಟಿನಲ್ಲಿ, ಅವರಿಗೆ ಸಂರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಸಂಘ, ನಮ್ಮ ಕಮಿಟಿ ಬಹಳಷ್ಟು ಒತ್ತಾಸೆಯಾಗಿ ನಿಂತು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಅದು ನಿಮ್ಮೆಲ್ಲರ ಸಹಕಾರದಿಂದಾಗಿ. ತದನಂತರದಲ್ಲಿ ನಾವು ಏನು ಒಂದೂವರೆ ವರ್ಷಗಳ ಕಾಲ ಇಡೀ ಕೋವಿಡ್ ಸಂಕಷ್ಟದ ಪರಿಸ್ಥಿತಿಯಲ್ಲಿ ನಮ್ಮ ಸಂಘದ ಸದಸ್ಯರ ಪ್ರಾಣ ಉಳಿಸುವಂಥದ್ದು, ಆರೋಗ್ಯ ರಕ್ಷಣೆ ಮಾಡುವಂಥದ್ದು, ಅವರನ್ನ ಹಾಸ್ಪಿಟಲೈಸ್ ಮಾಡುವಂಥದ್ದಾಗಿರ್ಬೋದು, ವ್ಯಾಕ್ಸಿನೇಷನ್ ಕೊಡಿಸುವಂತಾಗಿರ್ಬೋದು, ಎಲ್ಲ ಪರಿಹಾರಗಳನ್ನು ಅವತ್ತಿನ ದಿವಸ ಕಷ್ಟ ಕಾಲದಲ್ಲಿ ಕೂಡ ಮಾಡಲಿಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಕ ಮಾಡ್ಕೊಳ್ತೇನೆ. ಅದೇ ರೀತಿಯಾಗಿ ಅವತ್ತು ಏನು ಕೋವಿಡ್ ಎಲ್ಲ ಲಾಕ್ ಆಗಿದ್ದಂಥ ಸಂದರ್ಭದಲ್ಲಿ ನಾವು ದುಡ್ಡು ಕೊಡ್ತೀನಿ ಅಂದ್ರೂ ಕೂಡ ಹೊರಗಡೆ ಯಾವುದೇ ಆಹಾರ ಸಿಗ್ತಾ ಇರಲಿಲ್ಲ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಎರಡು ತಿಂಗಳ ಕಾಲ ಅರವತ್ತು ದಿನ ನಾವು ಇದೇ ನಮ್ಮ ಪತ್ರಕರ್ತರ ಭವನದಲ್ಲಿ ಮಧ್ಯಾಹ್ನ ಎಲ್ಲ ನಮ್ಮ ಆತ್ಮೀಯ ಸದಸ್ಯರಿಗೆ ಅವತ್ತಿನ ದಿವಸ ಊಟದ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಸಾಧ್ಯ ಆಯಿತು. ಅದು ನಿಮ್ಮೆಲ್ಲರ ಸಹಕಾರ ಮತ್ತು ನಮ್ಮ ಸೊಸೈಟಿಲಿದ್ದಂಥ ಹಲವಾರು ಸಂಘ ಸಂಸ್ಥೆಗಳ ಪ್ರಮುಖರ ಸಹಾಯದಿಂದ ನಮ್ಮ ಸದಸ್ಯರಿಗೆ ಅನುಕೂಲ ಮಾಡಲಿಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ನಾನಿಲ್ಲಿ ಸ್ಮರಣೆ ಮಾಡ್ಕೊಳ್ತೇನೆ. ಆ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿದಂಥ ಎಲ್ಲ ಗೌರವಾನ್ವಿತ ಸಮಾಜದ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು ಇವತ್ತು ನಾನು ಗೌರವಪೂರ್ವಕ ಪೂರ್ವಕವಾಗಿ ಅವರನ್ನ ಕೃತಜ್ಞತೆಗಳನ್ನು ಸಲ್ಲಿಸ ಬಯಸ್ತೇನೆ. ನಂತರದಲ್ಲಿ ಹಲವಾರು ನಮ್ಮ ಆಡಳಿತ ವ್ಯವಸ್ಥೆಯೊಳಗಡೆ ಎಷ್ಟೇ ಕಷ್ಟಗಳು ಬಂದಾಗಿಯೂ ಕೂಡ ನಾವು ಹಠ ಹಿಡಿದು ನಮ್ಮ ಸಂಘಕ್ಕೆ ಒಂದು ಭವನ ಆಗಬೇಕು, ಇಡೀ ರಾಜ್ಯದಲ್ಲಿ ಒಂದು ಸು ಮಾದರಿ ಭವನವನ್ನು ಮಾಡಬೇಕು, ಅಲ್ಲಿ ಒಂದು ಜಾಗವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆ ಮೂಡದಲ್ಲಿ ಅಪ್ಲಿಕೇಶನ್ ಹಾಕಿ ಕೀನ್ ಫಾಲೋ ಅಪ್ ಮಾಡಿ ನಿಮ್ಮೆಲ್ಲರ ಸಹಕಾರದಿಂದಾಗಿ ಚಾಮುಂಡಿ ಬೆಟ್ಟದ ತಪ್ಪಲಿನ ಒಂದು ಸು ಒಳ್ಳೆಯ ಜಾಗದಲ್ಲಿ ಒಂಬತ್ತು ಗುಂಟೆ ಜಾಗವನ್ನು ಪಡೀಲಿಕ್ಕೆ ನಮ್ಮ ಸಂಘ, ನಮ್ಮ ಸಮಿತಿ ಯಶಸ್ವಿ ಆಯಿತು ಅಂತ ಹೇಳುವ ಮೂಲಕ ನಮ್ಮ ಸಂಘದ ಈ ಭವನ ನಿರ್ಮಾಣ ಮಾಡುವ ದೃಷ್ಟಿನಲ್ಲಿ ಅದು ಒಳ್ಳೆಯ ಬೆಳವಣಿಗೆ ಆಯಿತು. ಮುಂದಿನ ದಿನಗಳಲ್ಲಿ ಅಲ್ಲಿ ಒಂದು ಸುಸಜ್ಜಿತ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಮೂಡಾದಲ್ಲಿ ಪ್ಲಾನ್ ಅಪ್ರೂವಲ್ ಮಾಡಿಕೊಂಡು ಆ, ಅದಕ್ಕೆ ಬೇಕಾದಂಥ ಫಂಡನ್ನು ರೈಸ್ ಮಾಡಿಸಿ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನೂ ಕೂಡ ನಾವು ಎರಡು ಬಾರಿ ಆ, ಏನು ಅನುದಾನ ಕೋರಿ ಆಲ್ರೆಡಿ ಅಪ್ಲಿಕೇಶನ್ ಹಾಕೊಂಡಿದ್ದೇವೆ. ಅದನ್ನ ಫಾಲೋ ಅಪ್ ಮಾಡಿ ನಾವು ನೀವು ಎಲ್ಲರೂ ಜೊತೆಗೂಡಿ ಅದೊಂದು ಸಾಕಾರ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ನಮ್ಮ ಏನು ಹೊಸದಾಗಿ ಬಂದಿರತಕ್ಕಂಥ ಕೆ ದೀಪಕ್ ನೇತೃತ್ವದ ಒಂದು ಕಮಿಟಿ ಎಲ್ಲ ಸದಸ್ಯರು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಆವಾಗ ಆ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಎಲ್ಲರೂ ಸೇರಿ, ಪತ್ರಕರ್ತರು ಎಲ್ಲರೂ ಕೂಡ ಸೇರಿ ಆ ಕೆಲಸವನ್ನ ಮಾಡುವ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳುವ ಮೂಲಕ ನಿಮಗೆ ಅತ್ಯಂತ ಗೌರವಪೂರ್ವಕ ಪೂರ್ವಕವಾಗಿ ನನ್ನ ಗೌರವವನ್ನು ಕೃತಜ್ಞತೆಗಳನ್ನು ಸಲ್ಲಿಸಿ, ಏನು ಮೂರುವರೆ ವರ್ಷದಲ್ಲಿ ನಮ್ಮ ಜೊತೆ ತಾವು ನೀಡಿದಂಥ ಪ್ರೀತಿ, ವಿಶ್ವಾಸ, ಅಭಿಮಾನ, ಆ ಒಂದು ಆ, ನಿಮ್ಮ ಔದಾರ್ಯಕ್ಕೆ ನಾನು ಗೌರವಪೂರ್ವಕವಾಗಿ ಮತ್ತೊಮ್ಮೆ ವಂದಿಸಿ, ಇವತ್ತು ಈ ಒಂದು ಶುಭ ಸಮಾರಂಭದಲ್ಲಿ ನಮ್ಮನ್ನು ಕೂಡ ಕರೆದು ತಾವು ಒಂದು ನಾಲ್ಕಾರು ಮಾತುಗಳನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ.
ಅನೇಕ ಅಡೆತಡೆಗಳು, ಲೋಪದೋಷಗಳು ಅಥವಾ ಮತ್ತೊಂದು ಮಗದೊಂದು ಇದ್ದೇ ಇರ್ತವೆ. ಆದರೆ ಅದನ್ನೆಲ್ಲವನ್ನೂ ದಾಟಿ ಬರೋದಕ್ಕೆ ಏನಂದರೆ ಒಂದು ಪ್ರಕ್ರಿಯೆಗೆ ನಾವೆಲ್ಲರೂ ಕೂಡ ಒಳಗೊಳ್ಳಲೇಬೇಕು. ಅದು ಯಾರು ಎಷ್ಟೇ ಎತ್ತರದಲ್ಲಿರಲಿ ಅಥವಾ ಎಷ್ಟೇ ಚಿಕ್ಕದಾಗಿರಲಿ, ಎಷ್ಟೇ ಬಲವಂತ ಆಗಿರಲಿ, ಎಷ್ಟೇ ಹಣವಂತ ಆಗಿರಲಿ ಅಥವಾ ಮತ್ತೊಂದು ಮಗದೊಂದು ಏನೇ ಇರಲಿ, ಅದಕ್ಕೆಲ್ಲದೂ ಈ ಪ್ರಜಾಪ್ರಭುತ್ವದಲ್ಲಿ ನಾವು ಒಪ್ಕೊಂಡಿರುವಂಥ ಪ್ರಕ್ರಿಯೆ, ಆ ಪ್ರಕ್ರಿಯೆಯಲ್ಲಿ ಎಲ್ಲ ಸ್ಕ್ರೀನ್ ಆಗಿ ಬರಲೇಬೇಕಾದಂಥದ್ದು ಅನಿವಾರ್ಯ ಮತ್ತು ಅದು ಒಂದು ಸರಿಯಾದ ಮಾರ್ಗ ಕೂಡ. ಆ ಕಾರಣಕ್ಕೋಸ್ಕರನೇ ಈ ಚುನಾವಣೆ ಪ್ರಕ್ರಿಯೆ ಈ ಚುನಾವಣೆ ಪ್ರಕ್ರಿಯೆ ನಡೆಯುವ ಹೊತ್ತಿನಲ್ಲಿ ಬಹುಶಃ ಎಷ್ಟೆಲ್ಲ ಹರ್ಡಲ್ಸ್ಗಳು ಬಂತು ನಿಮ್ಮೆಲ್ಲರಿಗೆ ಗೊತ್ತಿದೆ. ನಾನು ಇಲ್ಲಿ ಯಾರ ಹೆಸರನ್ನು ಕೂಡ ತೆಗಿಲಿಕ್ಕೆ ಹೋಗೋದಿಲ್ಲ. ಕಾರಣ ಏನಂದರೆ, ಯಾರೇ ಮಾತಾಡಿದ್ರು ಕೂಡ ನಾವು ಪತ್ರಕರ್ತರೇ ಮಾತಾಡಿದ್ದಾರೆ. ಯಾರೇ ಮಾತಾಡಿದ್ರು ಕೂಡ ಅನೇಕ ಲೋಪದೋಷಗಳ ಬಗ್ಗೆ ಒಟ್ಟು ಮಾಡಿದ್ದಾರೆ. ಯಾರೇ ಮಾತಾಡಿದ್ರು ಕೂಡ ಆ ಲೋಪದೋಷ ಸರಿಪಡಿಸ್ಕೊಂಡು ಹೋಗುವ ನಿಟ್ಟಿನಲ್ಲಿ ಏನು ಮಾಡ್ಬೋದು ಅಂತ ಒಂದು ಚಿಂತನೆಗೆ ಹಚ್ಚಿದ ಹಚ್ಚಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ನಾವು ಈ ಅಡಾ ಕಮಿಟಿಯ ಅಧ್ಯಕ್ಷ ಇಬ್ಬರು ಅಡಾ ಕಮಿಟಿ ರಚನೆ ಆದ ಸಂದರ್ಭದಲ್ಲಿ ಕಳೆದ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಆನ್ಯುವಲ್ ಜನರಲ್ ಬಾಡಿ ಆಗಿತ್ತು ಅಲ್ವಾ? ಆನ್ಯುವಲ್ ಜನರಲ್ ಬಾಡಿ ಆದ ಸಂದರ್ಭದಲ್ಲಿ ಮಹಾಸಭೆ ತೆಗೆದುಕೊಂಡಂಥ ತೀರ್ಮಾನದಂತೆ ಅಡಾ ಕಮಿಟಿ ರಚನೆ ಆಯಿತು. ಅಡಾ ಕಮಿಟಿ ರಚನೆ ಆದಮೇಲೆ ನನಗೆ ನಿಜ ಹೇಳ್ಬೇಕಂದ್ರೆ ಪ್ರಭುರಾಜನ್ ಹೆಚ್ಚು ಪರಿಚಯ ಇರಲಿಲ್ಲ, ಬಾಲಕೃಷ್ಣ ಹೆಚ್ಚು ಪರಿಚಯ ಇರಲಿಲ್ಲ. ಆದರೆ ಅವರಿಬ್ಬರೂ ಕೂಡ ಜೋಡೆತ್ತಿನಂತೆ ಇವತ್ತು ಈ ಸಂಘವನ್ನು ಆರು ತಿಂಗಳ ಕಾಲ, ಐದೂವರೆ ತಿಂಗಳು ಅನ್ಸುತ್ತೆ ಮೋಸ್ಟ್ಲಿ, ಆರು ತಿಂಗಳ ಕಾಲ ಇಲ್ಲಿ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿನಿತ್ಯ ನಾವು ಯಾರೂ ಕೂಡ ಇಲ್ಲಿ ಗಮನ ಕೊಡಲಿಲ್ಲ.
ಆಗೋದಿಲ್ಲ. ನಾವು ಅಡ ಕಮಿಟಿಯ ಅಧ್ಯಕ್ಷರಾಗಿ ಇಲ್ಲಿ ನಾವು ಅಡ ಕಮಿಟಿಯಿಂದ ಅಧಿಕಾರ ವಹಿಸಿಕೊಂಡ ಸಂದರ್ಭದಲ್ಲಿ ಸಂಘದ ಆರ್ಥಿಕ ಸ್ಥಿತಿ ಹೇಗಿತ್ತು ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಅದ್ರ ಬಗ್ಗೆ ಆ ವಿವರಣೆಗೂ ಕೂಡ ಹೋಗೋದಿಲ್ಲ. ಆದರೆ ನಾವು ಬಂದ ಅವಧಿಯಲ್ಲಿ ಪ್ರತಿದಿನ ನಾವೊಂದು ವಾಟ್ಸಪ್ ಅಕೌಂಟ್ ಗ್ರೂಪ್ ಮಾಡಿದ್ವಿ. ಇಲ್ಲಿ ಅಡಾ ಕಮಿಟಿ ಅಂತೇಳಿ ಒಂದು ವಾಟ್ಸಪ್ ಅಕೌಂಟು ಆ ಗ್ರೂಪ್ ಮಾಡಿ ಪ್ರತಿದಿನ ಕೂಡ ನಮ್ಮ ನಾಗೇಶ್ ಹೆಗಡೆ ಅವರು ಹೋಗ್ತಿದ್ರು. ಪ್ರತಿ ದಿವಸ ಬ್ಯಾಂಕ್ ಹೋಗೋದಿಲ್ಲ. ಕಾರಣ ಏನಂದರೆ, ಯಾರೇ ಮಾತಾಡಿದ್ರು ಕೂಡ ನಾವು ಪತ್ರಕರ್ತರೇ ಮಾತಾಡಿದ್ದು, ಯಾರೇ ಮಾತಾಡಿದ್ರು ಕೂಡ ಅನೇಕ ಲೋಪದೋಷಗಳ ಬಗ್ಗೆ ಒಟ್ಟು ಮಾಡಿದ್ದಾರೆ. ಯಾರೇ ಮಾತಾಡಿದ್ರು ಕೂಡ ಆ ಲೋಪದೋಷ ಸರಿಪಡಿಸ್ಕೊಂಡು ಹೋಗುವ ನಿಟ್ಟಿನಲ್ಲಿ ಏನು ಮಾಡ್ಬೋದು ಅಂತ ಒಂದು ಚಿಂತನೆಗೆ ಹಚ್ಚಿದ ಹಚ್ಚಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ನಾವು ಈ ಅಡಾ ಕಮಿಟಿಯ ಅಧ್ಯಕ್ಷ ಇಬ್ಬರು ಅಡಾ ಕಮಿಟಿ ರಚನೆ ಆದ ಸಂದರ್ಭದಲ್ಲಿ ಕಳೆದ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಆನ್ಯುವಲ್ ಜನರಲ್ ಬಾಡಿ ಆಗಿತ್ತು ಅಲ್ವಾ? ಆನ್ಯುವಲ್ ಜನರಲ್ ಬಾಡಿ ಆದ ಸಂದರ್ಭದಲ್ಲಿ ಮಹಾಸಭೆ ತೆಗೆದುಕೊಂಡಂಥ ತೀರ್ಮಾನದಂತೆ ಅಡಾ ಕಮಿಟಿ ರಚನೆ ಆಯಿತು. ಅಡಾ ಕಮಿಟಿ ರಚನೆ ಆದಮೇಲೆ ನನಗೆ ನಿಜ ಹೇಳಬೇಕಾದ್ರೆ ಪ್ರಭುರಾಜನ್ ಹೆಚ್ಚು ಪರಿಚಯ ಇರಲಿಲ್ಲ, ಬಾಲಕೃಷ್ಣ ಹೆಚ್ಚು ಪರಿಚಯ ಇರಲಿಲ್ಲ. ಆದರೆ ಅವರಿಬ್ಬರೂ ಕೂಡ ಜೋಡೆತ್ತಿನಂತೆ ಇವತ್ತು ಈ ಸಂಘವನ್ನು ಆರು ತಿಂಗಳ ಕಾಲ, ಐದೂವರೆ ತಿಂಗಳು ಅನ್ಸುತ್ತೆ ಮೋಸ್ಟ್ಲಿ, ಆರು ತಿಂಗಳ ಕಾಲ ಇಲ್ಲಿ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿನಿತ್ಯ ನಾವು ಯಾರೂ ಕೂಡ ಇಲ್ಲಿ ಗಮನ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಅಡ ಕಮಿಟಿಯ ಅಧ್ಯಕ್ಷರಾಗಿ ಇಲ್ಲಿ ನಾವು ಅಡ ಕಮಿಟಿಯಿಂದ ಅಧಿಕಾರ ವಹಿಸ್ಕೊಂಡ ಸಂದರ್ಭದಲ್ಲಿ ಸಂಘದ ಆರ್ಥಿಕ ಸ್ಥಿತಿ ಹೇಗಿತ್ತು ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಅದ್ರ ಬಗ್ಗೆ ಆ ವಿವರಣೆಗೂ ಕೂಡ ಹೋಗೋದಿಲ್ಲ. ಆದರೆ ನಾವು ಬಂದ ಅವಧಿಯಲ್ಲಿ ಪ್ರತಿದಿನ ನಾವೊಂದು ವಾಟ್ಸಪ್ ಅಕೌಂಟ್ ಗ್ರೂಪ್ ಮಾಡಿದ್ವಿ. ಇಲ್ಲಿ ಅಡಾ ಕಮಿಟಿ ಅಂತೇಳಿ ಒಂದು ವಾಟ್ಸಪ್ ಅಕೌಂಟು ಆ ಗ್ರೂಪ್ ಮಾಡಿ ಪ್ರತಿದಿನ ಕೂಡ ನಮ್ಮ ನಾಗೇಶ್ ಹೆಗಡೆ ಅವರು ಹೋಗ್ತಿದ್ರು. ಪ್ರತಿ ದಿವಸ ಬ್ಯಾಂಕಿಗೆ ಎಷ್ಟು ರೆಮಿಟ್ ಮಾಡಿದೆ, ಯಾವ ಅಕೌಂಟಿಗೆ ಎಷ್ಟು ಹಣ ಹಾಕಿದ್ವಿ, ಎಷ್ಟು ಸಂಘಕ್ಕೆ ಬಂತು, ಎಷ್ಟು ಜಮಾ ಮಾಡಿದ್ವಿ, ಪ್ರತಿ ದಿವಸ ಹಾಕ್ತಾಯಿದ್ರು. ಪ್ರತಿ ದಿವಸನೂ ಕೂಡ ಅದನ್ನು ಎಕ್ಸೆಪ್ಟ್ ಭಾನುವಾರ ಮತ್ತು ಸರ್ಕಾರಿ ಹಾಲಿಡೇ ಬಿಟ್ಟರೆ ಎಲ್ಲ ದಿನಗಳು ಕೂಡ ಹಾಕಿದ್ದಾರೆ. ಅದಾದಮೇಲೆ ಚುನಾವಣಾ ಪ್ರಕ್ರಿಯೆ ಶುರುವಾಯಿತು. ಆ ಹೊತ್ತಿನಲ್ಲೂ ಕೂಡ ಪ್ರತಿದಿನ ಎಲ್ಲದೂ ಕೂಡ ಅಕೌಂಟ್ಸನ್ನು ಅವತ್ತಿನ ಅವತ್ತೇ ಅಪ್ಡೇಟ್ ಮಾಡ್ತಾಯಿದ್ರು. ಯಾಕೆ ಇವು ಹೇಳ್ತೀವಿ ಅಂದರೆ, ಚುನಾವಣೆ ಏನೇ ಇರಲಿ, ಆದರೆ ಸಂಘ ನಡೆಸುವ ಸಂದರ್ಭದಲ್ಲಿ ಈ ಅಕೌಂಟ್ಸ್ ಅನ್ನೋದು ಭಾಳ ಮುಖ್ಯ, ಲೆಕ್ಕಪತ್ರ ಅನ್ನೋದು ಭಾಳ ಮುಖ್ಯ. ಅದು ಆದಷ್ಟು ಪಾರದರ್ಶಕವಾಗಿದ್ದರೆ ಎಲ್ಲರ ವಿಶ್ವಾಸಾರ್ಹತೆಯನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ. ಹಾಗಾಗಿ ಹಿಂದೆ ಏನು ಲೋಪಗಳಾಗಿದ್ದಾವೆ ಅದನ್ನೆಲ್ಲ ಮುಂದೆ ಹೇಮಂತ್ ಅವರು ಅದನ್ನು ಸರಿಪಡಿಸ್ಕೊಂಡು ಹೋಗಲಿ ಅಂತೇಳಿ ನಾನು ನಿರೀಕ್ಷೆ ಮಾಡ್ತೇನೆ. ಹಾಗೆ ಮೈಸೂರು ಪತ್ರಕರ್ತರ ಸಂಘ, ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಇಡೀ ನಾಡಿಗೆ ಬಹಳ ಅನೇಕ ರೀತಿಯಲ್ಲಿ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಕೂಡ ಗಮನವನ್ನು ಸೆಳೆದಂಥದ್ದು. ರಾಜಶೇಖರ್ ಕೋಟಿಯವರ ಸಭಾಂಗಣದಲ್ಲಿ ನಾವಿದ್ದೇವೆ. ನಮ್ಮ ಪತ್ರಕರ್ತರೇ ಬಳಸಬಾರದ ಭಾಷೆಗಳನ್ನೆಲ್ಲ ಬಳಸಿ ಅನೇಕ ಕಡೆ ಡಿಕ್ಲೇರ್ ಮಾಡಿದ್ದು ಉಂಟು.
ಆದರೆ ಪತ್ರಕರ್ತರ ಸಂಘಟನೆ ವಿಚಾರಕ್ಕೆ ಬಂದಾಗ ನಮ್ಮ ಸಂಘಟನೆ ಫ್ರೇಮ್ ಒಳಗಡೆ ಏನು ನಾವು ಕೇಳಬೇಕು, ಎಲ್ಲಿ ಕೇಳಬೇಕು, ಎಲ್ಲಿ ನಾವು ಆ ನ್ಯಾಯವನ್ನು ಪಡ್ಕೋಬೇಕು, ಇವೆಲ್ಲವೂ ಒಂದಷ್ಟು ನಮಗೆ ನಾವು ಅರಿವನ್ನು ತಂದುಕೊಟ್ಟಿದೆ ಅಂತೇಳಿ ನಾನು ಭಾವಿಸ್ತೇನೆ ಈ ಚುನಾವಣೆ ಪ್ರಕ್ರಿಯೆ. ಅದು ಯಾರೇ ಟೀಕೆ ಟಿಪ್ಪಣಿಗಳನ್ನು ಮಾಡಿದರೂ ಕೂಡ ಎಲ್ಲ ನಮ್ಮ ಸ್ನೇಹಿತರೆ. ಯಾರೇ ಎಷ್ಟೇ ನಮ್ಮ ನಮ್ಮ ಜೊತೆ ಜಗಳ ಆಡಿದರೂ ಕೂಡ ಎಲ್ಲರೂ ಕೂಡ ಪತ್ರಕರ್ತರೇ. ಅದು ಒಂದು ಗಾದೆ ಇದೆ, ಒಡೆದ ಕೋಲ್ ಬೇರೆ ನೀರೆಲ್ಲ ಒಂದೇ ಅಂತ. ಕೋಲಲ್ಲಿ ನೀರು ಒಂದು ನೀರಿನ ಜೋರಾಗಿ ಹೊಡೆದ್ರೆ ಆ ಕ್ಷಣಕ್ಕೆ ಎರಡು ಭಾಗ ಆದಂಗೆ ಕಾಣುತ್ತೆ. ಆದರೆ ನಿಜವಾದ ಒಳ ಅರ್ಥದಲ್ಲಿ ಎಲ್ಲರೂ ಕೂಡ ಪತ್ರಕರ್ತರೇ. ಅನೇಕ ಸಂದರ್ಭಗಳಿಗೆ ನಮಗೆ ಬೇರೆ ಬೇರೆಯವರು ಮಾದರಿ ಆಗಬೇಕು. ಬಹುಶಃ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ನಿಜವಾದ ಗೋಲು ಅಥವಾ ನಿಜವಾದ ಗುರಿ ಅಥವಾ ನಿಜವಾಗಿ ನಾವು ಹೋರಾಡಬೇಕಾಗಿರೋದೇ ಬೇರೆಯವ್ರ ಜೊತೆ. ಆದರೆ ನಾವು ನಮ್ಮ ನಡುವೆಲೇ ಹೋರಾಟ ಮಾಡ್ಕೊಳ್ಳುವಂಥ ಸ್ಥಿತಿ ಬಂತಲ್ಲ, ಅದು ಒಂದಷ್ಟು ಬೇಜಾರಿನ ಸಂಗತಿ. ಆದರೆ ಏನೇ ಆಗಿದ್ರೂ ಕೂಡ ಇವತ್ತು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ತನ್ನ ನೆಲೆಯನ್ನು ಆ ಟ್ರ್ಯಾಕ್ನಲ್ಲಿ ಮತ್ತಷ್ಟು ಎತ್ತರಕ್ಕೆ ಹೋಗುವಂಥ ಸಂದರ್ಭಕ್ಕೆ ಇವತ್ತು ಬಂದು ನಿಂತಿದೆ. ನಾನು ಇಲ್ಲಿ ಅತಿಶಯೋಕ್ತಿ ಅಂತೇಳಿ ಹೇಳಲ್ಲ, ಒಂದು ತರ್ಟಿ ಫಾರ್ಟಿ ಸೈಟ್ ತಗೊಳ್ಳೋದು ಭಾಳ ಕಷ್ಟ ಇದೆ, ಅಥವಾ ಸಿಕ್ಸ್ಟಿ ಫಾರ್ಟಿ ಸೈಟ್ ತಗೊಳ್ಳೋದು ಕಷ್ಟ ಇದೆ. ಇಲ್ಲಿ ಅನೇಕರು ಈ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ನೆಲೆಯಲ್ಲಿ ಸುಮಾರು ತೊಂಬತ್ತೈದಕ್ಕೂ ಹೆಚ್ಚು ಜನ ಪತ್ರಕರ್ತರುಗಳು ಆ ನಿವೇಶನಗಳನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅದು ಯಾಕೆ ಅಂದರೆ ಸಂಘದ ಶಕ್ತಿ. ಹಾಗೆ ಇವತ್ತು ಹಿಂದಿನ ಸಾಲಿನ ಅವಧಿಯಲ್ಲಿ ಒಂಬತ್ತು ಕುಂಟೆ ಜಾಗವನ್ನು ನಮಗೊಂದು ಸಿಕ್ಸ್ಟಿ ಫಾರ್ಟಿ ಸೈಟ್ ಸಿಗ್ತಾ ಅಲ್ಲಿ ಬಿಲ್ಡಿಂಗ್ ಕಟ್ಟೋಣ ಅಂತ ಯೋಚನೆ ಮಾಡ್ತೀವಿ. ಆದರೆ ಒಂಬತ್ತು ಕುಂಟೆ ಜಾಗವನ್ನು ಮಾಡಿಕೊಟ್ಟದ್ದಿದೆಯಲ್ಲ, ಅದು ಆ ಸಂಘದ ಶಕ್ತಿ ಮತ್ತು ಹಿಂದಿನ ಸಾಲಿನ ಪದಾಧಿಕಾರಿಗಳು ಆ ನಿಟ್ಟಿನಲ್ಲಿ ಮಾಡಿದಂಥ ಪ್ರಯತ್ನ. ಹೀಗೆ ಅವರವರ ಕಾಲಘಟ್ಟದಲ್ಲಿ ಎಲ್ಲವೂ ಕೂಡ ನಡೀತಾ ಬಂದಿದ್ದಾವೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಸಂಘಕ್ಕೆ ಯಾರು ಮುಖ್ಯರೂ ಅಲ್ಲ, ಯಾರು ಅಮುಖ್ಯರೂ ಅಲ್ಲ, ಎಲ್ಲರೂ ಅವರವರ ರೋಲನ್ನು ಪ್ಲೇ ಮಾಡಬೇಕಾಗುತ್ತೆ. ಸಂಘ ಅಂದಾಗ ಎಲ್ಲರೂ ಇಡಿಯಾಗಿ ಹೋಗುವಂಥದ್ದೇ ಸಂಘ. ಇದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಂದು ನಿನ್ನೆ ಹುಟ್ಟಿದಂಥ ಸಂಘಟನೆ ಅಲ್ಲ, ಅದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅದು ಮೂಲ ಶುರುವಾಗದೆ ಮೈಸೂರು ರಾಜ್ಯ ಪತ್ರಕರ್ತರ ಸಂಘ ಅಂತೇಳಿ. ಕರ್ನಾಟಕದ ಏಕೀಕರಣದ ನಂತರ ಖಾದ್ರಿ ಶಾಮಣ್ಣ ಅವರು ಎಲ್ಲ ಸೇರಿ ಇದಕ್ಕೊಂದು ವ್ಯಾಪಕತೆ ತರಬೇಕು, ಒಂದೇ ಅಂಬ್ರಲಾ ಅಡಿ ಎಲ್ಲ ಪತ್ರಕರ್ತರು ಬರಬೇಕು, ಕಾರ್ಯನಿರತರ ಎಲ್ಲ ಪತ್ರಕರ್ತರು ಬರಬೇಕು ಅಂತೇಳಿ ಆಗಲೂ ಹೀಗೆ ನೂರೆಂಟು ಡಿಸ್ಕಷನ್ಗಳಾಗಿದೆ. ಆದರೆ ಖಾದ್ರಿ ಶಾಮಣ್ಣ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಆಯಿತು. ಆ ಸಮಿತಿ ವರದಿಯನ್ನು ಕೊಟ್ಟು ಹುಬ್ಬಳ್ಳಿಯಲ್ಲಿ ನಡೆದಂಥ ಒಂದು ರಾಜ್ಯ ಮಟ್ಟದ ಸಮ್ಮೇಳನದಲ್ಲಿ ಆಗ ಇದಕ್ಕೆ ಮೈಸೂರು ರಾಜ್ಯ ಪತ್ರಕರ್ತರ ಸಂಘ ಅಂತ ಇದ್ದದನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಅಂತೇಳಿ ನಾಮಕರಣ ಮಾಡಿದಂಥವ್ರು ಹೆಗ್ಗಳಿಕೆ ಕೀರ್ತಿ ಖಾದ್ರಿ ಶಾಮಣ್ಣ ಅವರು. ಆ ಸಂದರ್ಭದಲ್ಲಿ ಹೈದರಾಬಾದ್ ಭಾಗದಲ್ಲಿ ಹಾಗೆ ಮುಂಬೈ ಪ್ರಾಂತ್ಯದಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ಸಂಘಗಳಿದ್ವು. ಆ ಎಲ್ಲ ಸಂಘಗಳನ್ನು ಒಂದು ತೆಕ್ಕೆ ಅಡಿಗೆ ತಂದಂಥ ಕೀರ್ತಿ ಕೂಡ ಆಗಿನ ಹಿರಿಯರು ನಡೆಸ್ಕೊಂಡು ಬಂದಂಥ ಹೆಗ್ಗಳಿಕೆ. ಆ ಕಾರಣಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಒಂದು ಒಂದು ಅಂಬ್ರೆಲಾ ಅಡಿಯಲ್ಲಿ ಎಲ್ಲ ಇಡೀ ಪತ್ರಕರ್ತರು, ನಮ್ಗೆ ಯಾರು ಒಂದು ವಾಯ್ಸ್ ಮಾಡ್ಬೇಕಂದ್ರೆ ಒಂದು ವೇದಿಕೆ ಬೇಕು, ಒಂದು ಸಮರ್ಪಕವಾದ ವೇದಿಕೆ ಬೇಕು. ಆ ಕಾರಣಕ್ಕೋಸ್ಕರ ಈ ಥರದ ಒಂದು ವ್ಯವಸ್ಥೆಯನ್ನ ಹಿಂದಿನ ಹಿರಿಯರು ಸೃಷ್ಟಿ ಮಾಡ್ಕೊಂಡು ಬಂದದ್ದು ಮತ್ತು ಸಂಪ್ರದಾಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದ್ರ ಬಗ್ಗೆ ಅನೇಕ ಚರ್ಚೆಗಳು ಕೂಡ ಆಗಿದ್ದಾವೆ, ಇದ್ರ ಬಗ್ಗೆ ನಾನು ವಿವರಣೆಗೆ ಹೋಗೋದಿಲ್ಲ. ಆದರೆ ನನಗೆ ಬಹಳ ಖುಷಿಯಾಗಿದ್ದು ಇವತ್ತು ಏನು ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ರೀತಿ ಬಹಳ ಆಶ್ಚರ್ಯ ಆಯಿತು ನನಗೆ. ಬಹುಶಃ ನಾನು ಯಾವ ಯಾವುದೇ ಪತ್ರಕರ್ತರ ಸಂಘದ ಚುನಾವಣೆ ಅನೇಕ ಚುನಾವಣೆಗಳನ್ನು ನೋಡಿದ್ದೀನಿ. ಕನಿಷ್ಠ ಅವರು ಏಯ್ಟಿ ಫೈವ್ ಪರ್ಸೆಂಟು ವೋಟಿಂಗ್ ಆದರೆ ಹೆಚ್ಚು, ನೈಂಟಿ ಪರ್ಸೆಂಟ್ ಆಗಿದ್ದು ನಾನು ಕೇಳಲಿಲ್ಲ. ಆದರೆ ಇಲ್ಲಿ ಬಹುಶಃ ಒಂದು ಐದಾರು ಜನ ಬಿಟ್ಟರೆ ಆಲ್ಮೋಸ್ಟ್ ಎಲ್ಲರೂ ವೋಟ್ ಹಾಕಿದ್ದಾರೆ. ಹಾಗಾಗಿ ಈ ವೋಟ್ ಹಾಕುವ ಮೂಲಕ ನಮ್ಮನ್ನೇ ನಾವು ಗೌರವಿಸ್ಕೊಂಡಾಗ ಅಂತೆ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಈ ಚುನಾವಣಾ ಪ್ರಕ್ರಿಯೆಯನ್ನ ಎಲ್ಲರೂ ಯಾರ್ಯಾರು ಭಾಗವಹಿಸಿದ್ದಾರೆ ಅಂತಾರೆ ಎಲ್ಲರಿಗೂ ಕೂಡ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ನಾನು ಒಂದು ಅಭಿನಂದನೆಗಳು ಕೂಡ.
ಬಾಲಕೃಷ್ಣ ಮತ್ತು ಸರ್ ಅವರೇ, ಸೋಮಣ್ಣ ಅವರೇ, ಹಾಗೆ ರಾಜ್ಯ ಸಮಿತಿ ಸದಸ್ಯರಂತ ರಾಘವೇಂದ್ರ ಅವರೇ, ನೂತನ ಸಮಿತಿಯ ಅಧ್ಯಕ್ಷರಂತ ಸ್ನೇಹಿತರಂತ ದೀಪಕ್ ಅವರೇ, ನನ್ನೆಲ್ಲ ಆಡಳಿತ ಮಂಡಳಿಯ ನೂತನ ಮತ್ತು ಹಿಂದಿನ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಅಧ್ಯಕ್ಷರು, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರೇ, ನನ್ನ ವೃತ್ತಿ ಬಾಂಧವರೇ ಹಾಗೂ ನನ್ನೆಲ್ಲ ಮಾಜಿ ಅಧ್ಯಕ್ಷರುಗಳು ಮತ್ತು ಎಲ್ಲ ನನ್ನ ಗುರು ಹಿರಿಯರೇ. ಬಹುಶಃ ಈಗಾಗಲೇ ರಾಜ್ಯಾಧ್ಯಕ್ಷರು ಮಾತನಾಡಿದ್ದಾರೆ ಮತ್ತು ನೂತನ ಅಧ್ಯಕ್ಷರು ಮಾತನಾಡಿದ್ದಾರೆ. ಮಾತನಾಡುವಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಪತ್ರಕರ್ತರ ಪರಿಸ್ಥಿತಿ ಮತ್ತು ವ್ಯವಸ್ಥೆ ಇವೆರಡನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಮಗೆ ಈ ಆಡಳಿತ ಮಂಡಳಿಗೆ ಒಂದು ಸಮಸ್ಯೆ ಇದೆ, ಮತ್ತೊಂದು ಸವಾಲಿದೆ. ಇವೆರಡನ್ನ ಸ್ವೀಕರಿಸಲೇಬೇಕಾದಂತ ಸನ್ನಿಧತೆ ನಮ್ಮ ಮುಂದಿದೆ. ಬಹುಶಃ ಈ ಎಲ್ಲವನ್ನ ಕಟ್ಟಲಿಕ್ಕೆ ಹಿರಿಯರ ಮಾರ್ಗದರ್ಶನ ಅಗತ್ಯವಾಗಿ ಬೇಕಾಗಿದೆ. ಹಿರಿಯರ ಮಾರ್ಗದರ್ಶನ ಮೂಲಕ ಈ ಸಂಘವನ್ನ, ಸಮುದಾಯವನ್ನ ಕಟ್ಟುವಂತ ಪರಿಸ್ಥಿತಿ ಇದೆ. ಬಹುಶಃ ಸಮಾಜದಲ್ಲಿ ನಾವೇ ಅಂಗೀಕರಿಸಿಕೊಂಡಂತ ನಾಲ್ಕನೇ ಅಂಗ ಅಂತ ಹೇಳಿ ಬಿಂಬಿಸ್ಕೊಂಡಿದ್ದೇವೆ. ಅದೇ ನಾಲ್ಕನೇ ಅಂಗದ ಪರಿಸ್ಥಿತಿ, ಆ ಪತ್ರಕರ್ತ ಸಮಿತ್ರರ ದುಸ್ಥಿತಿಯನ್ನ ನಾವು ಎಷ್ಟು ಮಟ್ಟಿಗೆ ಇದೆ ಅನ್ನೋದನ್ನ ನಾವು ಕಾಣಬೇಕಾಗ್ತದೆ. ಬಹುಶಃ ಪತ್ರಕರ್ತನ ಹಿತವನ್ನ ಕಾಪಾಡುವಂತ ಸಂಘಟನೆ ನಾವು ಯಾವ ಮಟ್ಟಿನಲ್ಲಿ ಬೀದಿಗಿಳಿದೀವಿ ಅನ್ನೋ ಪರಿಸ್ಥಿತಿನೂ ಕೂಡ ನಾವು ಆತ್ಮವಿಮರ್ಶನೆ ಮಾಡಿಕೊಳ್ಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಸಂಘದ ಭವನ ಕಟ್ಟುವ ವಿಚಾರ ಆಗ್ಬೋದು, ಮತ್ತೆ ಸಂಘದ ದುಸ್ಥಿತಿ ಇವತ್ತು ಬಣ್ಣ ಇದೊಂದು ಆಧುನೀಕರಣಗೊಳಿಸುವಂತ ಅಲಂಕಾರ ಆಗ್ಬೋದು, ಅದಲ್ಲದೆ ಪತ್ರಕರ್ತರ ಸುರಕ್ಷಾ ನಿಧಿ ಆಗ್ಬೋದು, ಶಿಕ್ಷಣ ನಿಧಿ ಆಗ್ಬೋದು, ಅಥವಾ ದತ್ತಿ ನಿಧಿಗಳು, ಹಲವಾರು ಈ ಸಂಘದ ಪತ್ರಕರ್ತರ ವೃತ್ತಿನಿರತ ಸಮಸ್ಯೆಗಳು, ಸವಾಲುಗಳನ್ನು ನಾವು ಸ್ವೀಕರಿಸಬೇಕಾಗ್ತದೆ. ವೃತ್ತಿನಿರತ ಪತ್ರಕರ್ತರಿಗೆ ನಾವೇನು ಕೊಡ್ತಾ ಇದ್ದೀವಿ, ಕೇವಲ ಪತ್ರಿಕಾ ದಿನಾಚರಣೆಯನ್ನ ಅಥವಾ ಸಮಾರಂಭಗಳನ್ನ ಮಾಡೋದಷ್ಟೇ ಅಲ್ಲ, ಆದರೆ ಪತ್ರಕರ್ತ ವೃತ್ತಿಯನ್ನ ಕಟ್ಟಿಕೊಡುವಂತ ಹಲವಾರು ಕಾರ್ಯಕ್ರಮಗಳನ್ನ ಮುಂದಿನ ದಿನದಲ್ಲಿ ನಿಮ್ಮೆಲ್ಲರ ಸಲಹೆ ಸಹಕಾರ ನಾವು.
ತೆಗೆದುಕೊಂಡು ಈ ಕಾರ್ಯಕ್ರಮವನ್ನ ಏನು ಹೊಸ ಆಡಳಿತ ಮಂಡಳಿ ಬರುವಾಗ ನಾವು ಏನು ತರಲಿಕ್ಕೂ ತರಲಿಕ್ಕಾಗಲ್ಲ, ಹೋಗುವಾಗ ಏನೂ ತೆಗೆದುಕೊಂಡು ಹೋಗ್ಲಿಕ್ಕಾಗಲ್ಲ. ಈ ಮಧ್ಯದಲ್ಲಿ ಈ ಬಣ್ಣದ ಆಟವನ್ನು ಕೊಟ್ಟು ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನ ಕಟ್ಟುವಂತ ಕೆಲಸವನ್ನ, ಎಲ್ಲರ ಮನಸ್ಸುಗಳನ್ನ ಒಂದುಗೂಡಿಸುವಂತ ಕೆಲಸವನ್ನ ಮಾಡೋಣ. ಈ ನಿಟ್ಟಿನಲ್ಲಿ ಕಳೆದ ಆರು ತಿಂಗಳ ಹಿಂದೆ ಬಹುಶಃ ರಾಜ್ಯ
ಜವಾಬ್ದಾರಿಯನ್ನು ಹಸ್ತಾಂತರಿಸೋದು ಅಧಿಕಾರ ಅಂತ ಏನಿಲ್ಲ. ಅಧಿಕಾರ ಹಸ್ತಾಂತರಿಸಿದ್ರೆ ನಾನು ನಿಮ್ಗೆ ಒಂದು ಕಾರ್ ಕೇಳ್ತೀನಿ, ಗುಡ್ಡದ ಕಾರು, ಒಬ್ಬ ಒಂದಿಬ್ಬರು ಪಿ ಎ ಕೇಳ್ತೀನಿ, ಮತ್ತೆ ನನಗೆ ರೆಮ್ಯುನರೇಷನ್, ಸಂಬಳ, ಸಾರಿಗೆ, ಟ್ರಾನ್ಸ್ಪೋರ್ಟೇಷನ್ ಕೇಳ್ತೀನಿ. ಅಧಿಕಾರ ಅಂತ ಕೊಡೋದಾದ್ರೆ ನೀವು ಜವಾಬ್ದಾರಿಯನ್ನು ಕೊಡೋದಾದ್ರೆ ಅದೇನು ಬೇಡಿ, ಜವಾಬ್ದಾರಿನ ತಗೋತೀವಿ. ಆ, ಮೊದಲನೇದಾಗಿ ನಾನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಬದ್ಧತೆ ಮತ್ತೆ ಧೈರ್ಯವನ್ನು ಮೆಚ್ತಾ ಇದ್ದೇನೆ. ಅದಕ್ಕೆ ಪೂರಕವಾಗಿ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದ ಅಡ್ಯಾಕ್ ಕಮಿಟಿ ಕಳೆದ ಆರು ತಿಂಗಳಲ್ಲಿ ಏನು ಎಲ್ಲಾ ಸವಾಲುಗಳನ್ನ ದಾಟಿ ಮುಂದೆ ಹೋಗ್ತಲ್ಲ, ಅದಕ್ಕೆ ನಾನು ಅವರಿಗೆ ನಾನು ಅಭಿನಂದಿಸ್ತೇನೆ. ಚುನಾವಣೆಯನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಚುನಾವಣಾ ಅಧಿಕಾರಿಗಳಾದಂತಹ ಹಿರಿಯ ಪತ್ರಕರ್ತರಾದ ಕಾಶಿನಾಥ್ ಸರ್ ಹಾಗೇನೆ ಬನ್ನೂರು ರಾಜು ಅವರಿಗೆ ನಾನು ಇಡೀ ನನ್ನ ಕಮಿಟಿಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಒಂಚೂರು ಆಡಳಿತಕ್ಕೆ ಬಂದು ಉಸಿರಾಡೋದಕ್ಕೆ ಒಂದಷ್ಟು ದುಡ್ಡಿಟ್ಟಿರುವಂತಹ ನಮ್ಮ ಅಡ್ಯಾಕ್ ಕಮಿಟಿಯ ಹಿರಿಯರಾದಂತಹ ಪ್ರಭುರಾಜನ್ ಸರ್ ಮತ್ತೆ ಬಾಲಕೃಷ್ಣ ಮತ್ತೂರ್ ಸರ್ ಅವರು ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಆರು ತಿಂಗಳಲ್ಲಿ ಪ್ರಕ್ರಿಯೆಗಳನ್ನು ನೋಡಿದಾಗ ನನಗೆ ಅನಿಸಿದ ಒಂದೇ ಮಾತು, ಬರುವುದಾದರೆ ಜೊತೆ ಜೊತೆಯಲ್ಲಿ ಸರ್, ಬರುವುದಾದರೆ ಜೊತೆ ಜೊತೆಯಲ್ಲಿ, ಬರದಿದ್ದರೆ ಬಿಟ್ಟು ಮುಂದಕ್ಕೆ, ಎದುರಾದರೆ ಮೆಟ್ಟಿ ಮುಂದಕ್ಕೆ. ಬರೋದಾದ್ರೆ ಜೊತೆ ಜೊತೆಯಲ್ಲಿ, ಬರ್ಲಿಲ್ಲ ಅಂತಂದ್ರೆ ಬಿಟ್ಟು ಅವ್ರನ್ನ ಮುಂದಕ್ಕೆ, ಎದುರಾದರೆ ಮೆಟ್ಟಿ ಮುಂದಕ್ಕೆ. ಇದು ಸಂಘಟನೆಯ ಒಂದು ಧ್ಯೇಯ. ಹಾಗಾಗಿ ಅಂಥದ್ದೇ ಒಂದು ಕೆಲಸವನ್ನ ಅಡ್ಯಾಕ್ ಕಮಿಟಿಯವರು ಮತ್ತೆ ಕೆ ಡಬ್ಲ್ಯೂ ಜೆ ಮಾಡಿದೆ ಅಂತ ಅಂತ ಭಾವಿಸ್ತೇನೆ. ಇವತ್ತು ಗೆದ್ದಿರುವಂತಹ ಅವರು ಕೂಡ ಪತ್ರಕರ್ತರೆ, ಪರಾಭವಗೊಂಡಿರುವಂತವರು ಕೂಡ ಪತ್ರಕರ್ತರೆ. ನಾನು ಚುನಾವಣೆ ಪೂರ್ವದಲ್ಲಿ ಹೇಳಿದೆ, ಈ ಚುನಾವಣೆ ನಮಗೆ ತುಂಬಾ ಸುಲಭ ಮಾಡ್ಲಿಕ್ಕೆ, ಆದ್ರೆ ಚುನಾವಣೆ ಆದ್ಮೇಲೆ ಸಂಘ ನಡೆಸಲಿಕ್ಕೆ ಕಷ್ಟ ಅಂತ ಅಂತ ಸ್ಥಿತಿ ಇದೆ. ಅದಾಗಿ ಕೂಡ ನಾನು ಅಧಿಕಾರ ಸ್ವೀಕಾರ ಮಾಡುವಂತಹ ಜವಾಬ್ದಾರಿಯನ್ನು ತಗೊಂಡುಕೊಳ್ಳುವಂತ ದಿನಗಳಲ್ಲಿ ಅಬ್ಬರಿಸಿ ಬೊಬ್ಬರಿದು ರೊಚ್ಚಿಗೆದ್ದು ಭಾಷಣ ಮಾಡ್ಬಿಟ್ಟು ಆಮೇಲೆ ದುಷ್ಪಟಾಕಿ ಆಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಕೆಲಸಗಳನ್ನ ನಾವು ಮಾಡ್ಬೇಕಾಗ್ತದೆ, ಜವಾಬ್ದಾರಿ ಇದೆ. ಭವನ ಕಟ್ಟಬೇಕು ಅಂತ ಹೇಳಿದ್ರು. ನನಗೆ ಭವನ ಕಟ್ಟಕ್ಕಿಂತ ತುಂಬಾ ದೊಡ್ಡ ಕೆಲಸ ಒಂದಿದೆ ಅಸೋಸಿಯೇಷನ್, ಮನಸ್ಸುಗಳನ್ನ ಕಟ್ಟಬೇಕು. ಮನಸ್ಸುಗಳು ತುಂಬಾ ಹಾಳಾಗಿದೆ. ಇಲ್ಲಿ ಚಪ್ಪಾಳೆ ಹೊಡಿಗೆ ಕೂಡ ಅಕ್ಕಪಕ್ಕ ಯಾರು ಕೂತವ್ರೆ ಅಂತ ನೋಡ್ಕೊಂಡು ಚಪ್ಪಾಳೆ ಹೊಡಿತಿದ್ರು, ಯಾರೋ ನೋಡ್ಕೊಂಬಿಟ್ಟಲ್ಲ ಅಂತ. ದೀಪಕ್ ಸರ್ ಕೂಗ್ದಾಗ ಚಪ್ಪಾಳೆ ಹೊಡೆದ್ರೆ ಯಾರು ಗಮನಿಸೋದು, ಇವ್ರು ಕೊಟ್ಟ ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಿ ಪ್ರೀತಿ ಪ್ರೇಮ ಇರ್ಬೇಕೋ ಅಲ್ಲಿ ಒಂದಷ್ಟು ಚುನಾವಣೆಯ ಸಂದರ್ಭ ಅಥವಾ ಚುನಾವಣೆ ಪೂರ್ವದಲ್ಲಿ ಒಂದಷ್ಟು ಪ್ರತಿಷ್ಠೆ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಟೀಕೆ, ಆರೋಪಗಳೆಲ್ಲ ಮಾಡ್ತಿದ್ದಾರೆ. ಅದಿರ್ಲಿಲ್ಲ ನಮ್ಮ ಸಂಘದಲ್ಲಿ. ನನಗೆ ಒಂದು ತುಂಬಾ ನೆನಪಿದೆ, ರಾಜಶೇಖರ್ ಕೋಟಿ ಸರ್ ಚುನಾವಣೆಯಲ್ಲಿ ಸೋತಾಗ ಜೊತೆಗೆ ಇದ್ದಂತ ಮಳಲಿ ನಟರಾಜ್ ಕುಮಾರ್ ಅವರು ಅವ್ರ ಅವ್ರಿಗೆ ವೋಟ್ ಹಾಕದೆ ನಿನ್ಗೆ ವೋಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ನಿನ್ನ ಸೋಲಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಜೊತೆಲೇ ಬಂದು ಅವ್ರನ್ನ ಸೋಲ್ಸ್ಬಿಟ್ಟು ಮತ್ತೆ ಅವ್ರ ಜೊತೆನೆ ಕ್ಲಬ್ ಹೋಗಿ ಕೂತ್ಕೊಂಡು ನೋಡ್ತಾ ನಿನ್ಗೆ ಹೆಂಗ್ ಸೋಲ್ಸ್ತೇ ನಾನು ಅಂತ ಹೇಳ್ತಾ ಇದ್ದಾನೆ. ಅದೆಷ್ಟು ಬ್ಯೂಟಿಫುಲ್ ಅದು. ಅಂದ್ರೆ ಆ ಹಿರಿಯರು ಯಾವ ರೀತಿ ಒಂದು ಚುನಾವಣೆಯನ್ನು ಎಷ್ಟು ಸ್ಪೋರ್ಟಿವ್ ಆಗಿ ಫ್ರೆಂಡ್ಲಿ ಆಗಿ ಚುನಾವಣೆಗಳನ್ನು ತಗೋತಾ ಇದ್ರು. ಬಹುಶಃ ಈ ಚುನಾವಣೆ ನಮ್ಮ ಪತ್ರಕರ್ತರ ಸಂಘ ಚುನಾವಣೆಗಳು ಡಿಕ್ಲೇರ್ ಆದ್ರೆ ನಡ್ಕೊ ಹೊರಟ್ಬೇಕು, ಆ ಥರದ ವಾತಾವರಣಗಳು ಸೃಷ್ಟಿ ಆಗ್ತಾ ಇದೆ. ಆ ಥರದ್ದು ಮುಂದಿನ ದಿನಗಳಲ್ಲಿ ಆಗೋದು ಬೇಡ. ಸಂಘದಲ್ಲಿ ಏನು ಚುನಾವಣೆ ಸಂದರ್ಭದಲ್ಲಿ ಮಾತಾಡೋಲ್ಲ, ಆ ಥರದ್ದೇನು ದೊಡ್ಡ ಅನಾಹುತಗಳು ಪ್ರಮಾದಗಳು ನಡೆದಿಲ್ಲ. ಅದನ್ನೆಲ್ಲ ಕೂಡ ಸರಿಪಡಿಸ್ಕೋಬಹುದಂತ ಪ್ರಮಾದಗಳೇ ಆಗಿರ್ತವೆ. ಹಾಗಾಗಿ ಅದನ್ನ ನಾವು ಎಕ್ಸಿಕ್ಯೂಟಿವ್ ಕಮಿಟಿಲಿ ಕೂತು ಚರ್ಚೆ ಮಾಡಿ ನಾನು ಈ ವೇದಿಕೆ ಮೂಲಕ ಒಂದು ಮನವಿಯನ್ನ ಮಾಡ್ತೇನೆ ಹಿರಿಯರಿಗೆ. ನಾನು ಚುನಾವಣೆ ವಿಚಾರಕ್ಕೆ ಹೋದಾಗ ಕೂಡ ಹೇಳ್ತಿದ್ದೆ ನಾನು, ಸಮಸ್ಯೆ ಯಾಕೆ ಸಂಘದಲ್ಲಿ ಇಷ್ಟೆಲ್ಲ ಬಿಗಡಾಯಿಸ್ತು ಅಂದ್ರೆ ನಮ್ಮ ಹಿರಿಯರು ಸಂಘಕ್ಕೆ ಬರೋದನ್ನ ಬಿಟ್ಬಿಟ್ರು. ಅವರವರ ಅವಧಿ ಮುಗಿತದಂಗೆ ಸಂಘದಿಂದ ದೂರ ಹೊರಟೋಗ್ರು. ನಾನು ಗುರುರಾಜ್ ಸರ್ಗೂ ಅದನ್ನೇ ಹೇಳ್ತಿದ್ದೆ, ಹಿರಿಯರು ಯಾವಾಗ ಸಂಘದ ಸಂಘಟನೆ ಒಳಗಡೆ ಚಟುವಟಿಕೆಗಳ ಒಳಗಡೆ ಬರೋದು ಮತ್ತೆ ಭಾಗವಹಿಸುವಿಕೆ ಕಡಿಮೆ ಆಗ್ತದೆ, ಆಗ ಈ ಸಂಘ ದಿಕ್ಕು ತಪ್ಪುವಂತ ಕೆಲಸಗಳಾಗ್ತದೆ. ನಾನು ಅಂಶು ಸರ್ ಹೇಳಿದೆ, ನೆಕ್ಸ್ಟ್ ಒಳ್ಳೆ ಪ್ರೋಗ್ರಾಮ್ ಮಾಡಿ ಅಂತಂದ್ರು. ಒಳ್ಳೆ ಪ್ರೋಗ್ರಾಮ್ ಇಲ್ಲ, ಒಂದು ಪ್ರತಿಭಟನೆ ಇದೆ ಅಂತಂದೆ. ಏನು ಅಂತಂದ್ರು, ಎಲ್ಲ ಹಿರಿಯ ಪತ್ರಕರ್ತರು ಯಾರ್ಯಾರು ಸಂಘದಲ್ಲಿ ಇದ್ದು ಅಧ್ಯಕ್ಷರಾಗಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಹೋಗಿದ್ರು, ಅವ್ರ ಆಫೀಸ್ ಮುಂದೆಲ್ಲ ಅರ್ಧ ಗಂಟೆ ಸ್ಟ್ರೈಕ್ ಮಾಡ್ತೀವಿ, ಎಲ್ಲ ಬಂದು ಸಂಘಕ್ಕೆ ಬಂದು ಸಂಘದಲ್ಲಿರುವಂತಹ ಸಮಸ್ಯೆಗಳಿಗೆ ಧ್ವನಿಯಾಗಿ ಹೆಗಲು ಕೊಡಿ ಅಂತ ಸ್ಟ್ರೈಕ್ ಮಾಡ್ತೀವಿ ಅಂತಂದೆ. ಹಂಗೆ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಅವರೆಲ್ಲರೂ ಕೂಡ ದೂರ ಉಳ್ಕೊಂಡ್ಬಿಟ್ರೆ ಹಿರಿಯರಿಗೆ ಸಂಘನ ಹೇಗೆ ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಮತ್ತೆ ನಮ್ಮ ನಡವಳಿಕೆಗಳು ತುಂಬಾ ಮುಖ್ಯ ಆಗ್ತದೆ. ಮೊನ್ನೆ ನಮ್ಮ ಕೊಳ್ಳೇಗಾಲ ಮಹೇಶ್ ಅವರು ನಾನು ಮಾತಾಡ್ತಾ ಇರ್ಬೇಕಾದ್ರೆ ಇನ್ಸಿಡೆಂಟ್ ಆಯ್ತು. ಅವ್ರಿಗೆ ಯಾರೋ ಲಾಯರ್ ಒಬ್ರು, ಲಾಯರ್ಗಳು ಫುಟ್ಪಾತ್ ಅಲ್ಲಿ ಏನೋ ಗಲಾಟೆ ಮಾಡ್ಕೊಂಡು ಹೊಡೆದಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಅಂತ ಅಂದ್ಬಿಟ್ಟು ಅವರು ಜಸ್ಟ್ ಕನ್ನಡದಲ್ಲಿ ಹಾಕಿದ್ದಾರೆ. ಅದನ್ನ ಆಗ್ತಿದ್ದಂಗೆ ಅವ್ರಿಗೆ ಬೇರೆ ಸಹೋದ್ಯೋಗಿ ಲಾಯರ್ಗಳು ಫೋನ್ ಮಾಡಿ ಅದನ್ನ ತೆಗಿಬೇಕು ನೀವು, ಅಲ್ಲ ಪಬ್ಲಿಕ್ ಅಲ್ಲಿ ಆಗಿರೋದು ಗಲಾಟೆ ಹೊಡೆದಾಟ ನಾವು ಹಾಕೋದ್ ಬೇಡ ಅಂತ, ಹಂಗಾದ್ರೆ ನಿಮ್ದು ಹಾಕಿ ಅಂತಂದೆ. ನೀವು ಹೊಡೆದಾಡ್ರಲ್ಲ ನಿಮ್ದು ಹಾಕಿ ಅಂತ ಹೇಳಿದ್ರು. ನೋಡಿ, ಒಬ್ರು ಇಬ್ಬರ ನಡವಳಿಕೆಗಳು ಇಡೀ ಪತ್ರಿಕಾ ಸಮುದಾಯದ ನೈತಿಕತಾ ಬಲವನ್ನ, ವೃತ್ತಿಯ ಬದ್ಧತೆಯನ್ನ ಹೇಗೆ ಕುಸಿತ ಮಾಡ್ತದೆ, ಅವ್ರು ಮಾತಾಡಕ್ಕೆ ಸಾಧ್ಯ ಇದೆ ಅದನ್ನ ತೆಗೆದ್ರು, ಅವ್ರು ವಿಡಿಯೋನ ತೆಗೆದ್ರು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ದೀಪಕ್ ಅಂದ್ರೆ ದೀಪಕ್ ಒಬ್ಬ ಅಲ್ಲ, ಅಥವಾ ಬಾಲಕೃಷ್ಣ ಮದ್ದೂರವ್ರು ಅಂದ್ರೆ ಮದ್ದೂರವರಲ್ಲ. ನಮ್ಗೆ ಅಂಟ್ಕೊಂಡಿರೋ ಒಂದು ವೃತ್ತಿ ಇದೆಯಲ್ಲ, ಅದು ಯಾವಾಗಲೂ ಸಮಾಜದಲ್ಲಿ ನಮ್ಮನ್ನ ಪತ್ರಕರ್ತ ಅಂತಾನೆ ನೋಡ್ತಾ ಇರ್ತದೆ, ದೀಪಕ್ ಅಂತ ನೋಡಲ್ಲ. ದೀಪಕ್ ಏನಾದರೂ ನಡವಳಿಕೆಗಳಲ್ಲಿ ವ್ಯತ್ಯಾಸ ಸಮಾಜದಲ್ಲಿ ನೋಡ, ಪತ್ರಕರ್ತ ಹೆಂಗ್ ನಡ್ಕೊತಾ ಇದ್ದಾನೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ ಜೊತೆಗೆ ಒಂದು ಅತ್ಯಂತ ಜವಾಬ್ದಾರಿ ಆದಂತ ವೃತ್ತಿ ನಮ್ಗೆ ಅಂಟ್ಕೊಂಡಿರೋದ್ರಿಂದ ಸಾರ್ವಜನಿಕವಾದಂತ ನಮ್ಮ ನಡವಳಿಕೆಗಳು, ನಮ್ಮ ಟೀಕೆ ಟಿಪ್ಪಣಿಗಳು, ಮತ್ತೆ ನಾವು ನಾವು ತೆಗೆದುಕೊಂಡಂತ ನಿಲುವುಗಳು ನಮ್ಮ ವೃತ್ತಿಯ ಮೇಲೆ ಅಥವಾ ವೃತ್ತಿಯ ಬಾಂಧವರ ಮೇಲೆ ಅಥವಾ ಇಡೀ ವೃತ್ತಿಯ ಸಮುದಾಯದ ಮೇಲೆ ಪ್ರತಿ ಪ್ರತಿ ಪ್ರತಿಬಂಧಕವಾದಂತಹ ಒಂದು ವಾತಾವರಣ ಸೃಷ್ಟಿ ಮಾಡಬಾರ್ದು ಅಂತ ಹೇಳಿ ಅದಕ್ಕೆಲ್ಲದಕ್ಕೂ ಕೂಡ ನಮ್ಮ ನಿಯಮ ಚೌಕಟ್ಟಿನಲ್ಲಿ ಅದಕ್ಕೆಲ್ಲವೂ ಕೂಡ ಕಡಿವಾಣ ಹಾಕುವಂತಹ, ಸಂಘವನ್ನ ಯಶಸ್ವಿಯಾಗಿ ಮುನ್ನಡೆಸುವಂತಹ, ಆರ್ಥಿಕ ಶಿಸ್ತನ್ನು ತರುವಂತಹ, ಪಾರದರ್ಶಕತೆ ತರುವಂತಹ, ಹಿಂದಿನ ಆಗಿರುವಂತಹ ಎಲ್ಲ ಅವ್ಯವಸ್ಥೆಗಳನ್ನ ಸರಿಪಡಿಸುವಂತಹ, ಭವನವನ್ನು ಕೂಡ ಕಟ್ಟುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ನಾವೆಲ್ಲರೂ ಕೂಡ ಚುನಾವಣೆ ಹದಿನಾಲ್ಕು ನಂತರದ ಚುನಾವಣೆಯ ಎಲ್ಲಾ ಘಟನೆಗಳನ್ನ ಮರೆತು ಇವತ್ತಿಂದ ಆಚೆಗೆ ನಾವೆಲ್ಲರೂ ಕೂಡ ಒಂದೇ ಅಂತ ಹೇಳಿ ಮುಂದಕ್ಕೆ ಹೋಗೋಣ ಅಂತ ಹೇಳಿ ನಿಮ್ಮೆಲ್ಲರೂ ಕೂಡ ನನ್ನನ್ನು ಆಯ್ಕೆ ಮಾಡಿದಂತ, ನನ್ನ ಕಮಿಟಿಯನ್ನು ಆಯ್ಕೆ ಮಾಡಿದಂತ ಎಲ್ಲರಿಗೂ ಕೂಡ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.